ಸಮಸ್ತ ಯೂಟ್ಯೂಬ್ ವಾಹಿನಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಈ ವಿಶೇಷವಾದಂತಹ ಈ ಒಂದು ಸಂಚಿಕೆಯಲ್ಲಿ ಯಾವ ರೀತಿಯಾಗಿ ಒಂದು ಪ್ರಬಲವಾದಂತಹ ಪುರಾತನ ಕೇರಳೀಯ ಶೈಲಿಯಾದಂತಹ ಒಂದು ವಶೀಕರಣ ಮಾಡೋದು ಅಂತ ನಾನು ನಿಮಗೆ ಸರಳ ವಿಧಾನದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ ವೀಕ್ಷಕರೇ. ಹಾಗಾದರೆ ಬನ್ನಿ ಇಂದಿನ ಈ ವಿಶೇಷವಾದಂತಹ ವಿಡಿಯೋವನ್ನು ಪ್ರಾರಂಭಿಸೋಣ. ನೀವು ಇನ್ನೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲೇ ಇರುವಂತಹ ಬೆಲ್ ಐಕಾನ್ ಕೂಡ ಕ್ಲಿಕ್ ಮಾಡಿಕೊಳ್ಳಿ. ಇದರಿಂದ ನಾವು ಮಾಡುವಂತಹ ವಿಡಿಯೋಗಳನ್ನು ಮೊದಲು ನೀವೇ ನೋಡ್ಬೋದು ವೀಕ್ಷಕರೇ. ಅದೇ ರೀತಿಯಾಗಿ ಈ ಒಂದು ವಶೀಕರಣ ಮಾಡೋದಕ್ಕೆ ನಿಮಗೆ ಗೊತ್ತಾಗಲಿಲ್ಲ ಅಂತ ಹೇಳಿ ಆಯಿತು ಅಂದರೆ ಕರೆ ಮಾಡಿ ನಮಗೆ ಯಾವ ರೀತಿ ಒಂದು ವಶೀಕರಣ ಮಾಡೋದು ಅಂತ ನಾನು ನಿಮಗೆ ತಿಳಿಸ್ಕೊಡ್ತೇನೆ. ನಮ್ಮ ವೀಕ್ಷಕರಿಗೋಸ್ಕರವೇ ವಿಶೇಷವಾದಂತಹ ಒಂದು ವಶೀಕರಣ ಯಂತ್ರವನ್ನು ತಯಾರಿಸಲಾಗಿದೆ. ಯಾರಿಗೆ ಅಗತ್ಯ ಇದ್ದರೂ ಮುಕ್ತವಾಗಿ ಕರೆ ಮಾಡಿ, ಖಂಡಿತವಾಗ್ಲೂ ಈ ಒಂದು ವಶೀಕರಣವನ್ನು ನಾವು ಮಾಡಿಕೊಡ್ತೇವೆ ವೀಕ್ಷಕರೇ. ಹಾಗೆ ಈ ಒಂದು ಸುಲಭ ರೀತಿಯಾದಂತಹ ವಶೀಕರಣ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ಇಂದಿನ ಈ ವಿಶೇಷವಾದಂತಹ ವಿಡಿಯೋದಲ್ಲಿ ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಹಾಗಾದರೆ ಬನ್ನಿ ಈ ವಿಡಿಯೋವನ್ನು ಪ್ರಾರಂಭಿಸೋಣ. ಮೊದಲಿಗೆ ಈ ಒಂದು ವಶೀಕರಣ ಮಾಡೋದಕ್ಕೆ ಯಾವ ಯಾವ ವಸ್ತುಗಳ ಉಪಯೋಗ ಇದೆ ಅಂತ ನೋಡೋದಾದರೆ, ಒಂದು ನಿಂಬೆಯ ಹಣ್ಣು, ಒಂದು ಮೊಳೆ ವೀಕ್ಷಕರೇ, ಒಂದು ನಿಂಬೆಯ ಹಣ್ಣು, ಒಂದು ಮೊಳೆ ತಗೋಬೇಕಾಗುತ್ತೆ. ಹಾಗೆ ಇದನ್ನು ಒಂದು ಮಠ ಮಠ ಮಧ್ಯಾಹ್ನ ಮಾಡಬೇಕಾಗುತ್ತೆ ವೀಕ್ಷಕರೇ. ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಂಡು ಅದರ ಮೇಲೆ, ಒಂದು ನಿಂಬೆ ಹಣ್ಣನ್ನು ತೆಗೆದುಕೊಂಡು ಅದರ ಮೇಲೆ ನೀವು ಇಷ್ಟಪಟ್ಟಂತಹ ಸ್ತ್ರೀ ಆಗಿರ್ಬೋದು, ಪುರುಷ ಆಗಿರ್ಬೋದು, ಅವರ ಹೆಸರನ್ನು ಒಂದು ಮಾರ್ಕರ್ನ ಸಹಾಯದಿಂದ ಅಥವಾ ಒಂದು ಪೆನ್ನಿನ ಸಹಾಯದಿಂದ ನಿಂಬೆಹಣ್ಣಿನ ಮೇಲೆ ಹೆಸರನ್ನು ಬರೆದುಕೊಳ್ಳಿ ವೀಕ್ಷಕರೇ. ಈ ರೀತಿಯಾಗಿ ಹೆಸರನ್ನು ಬರೆದ ನಂತರದಲ್ಲಿ ಒಂದು ಮೊಳೆಯನ್ನು ತೆಗೆದುಕೊಳ್ಬೇಕಾಗ್ತದೆ. ಒಂದು ಮೊಳೆಯನ್ನು ತೆಗೆದುಕೊಂಡು ಈ ಹೆಸರು ಈ ರೀತಿ ಬರೆದಿದ್ರೆ, ಇಲ್ಲಿ ಹೆಸರು ಬರೆದಿದ್ರೆ ಮೇಲ್ಭಾಗದಲ್ಲಿ ನೋಡಿ, ಇಲ್ಲಿ ಹೆಸರು ಇಲ್ಲಿ ಬರೆದಿದ್ದೀರಾ, ಮೇಲ್ಭಾಗದಿಂದ ಚುಚ್ಚಬೇಕಾಗುತ್ತೆ ವೀಕ್ಷಕರೇ. ಮೇಲ್ಭಾಗದಿಂದ ಈ ರೀತಿಯಾಗಿ ಚುಚ್ಚಬೇಕಾಗುತ್ತೆ ಮೊಳೆಗೆ, ಪೂರ್ತಿಯಾಗಿ ಒಳಗಡೆ ಹೋಗೋ ಥರ ಚುಚ್ಚಿ ವೀಕ್ಷಕರೇ. ಈ ರೀತಿ ಚುಚ್ಚಿಬಿಟ್ಟು ಒಂದು ಮಂತ್ರವನ್ನು ಹೇಳಬೇಕಾಗುತ್ತೆ. ಯಾವುದ ಮಂತ್ರ ಅಂತ ಹೇಳೋದಾದರೆ ನಾನು ನಿಮಗೆ ಸರಳವಾಗಿ ಸುಲಭವಾದಂತಹ ಮಂತ್ರವನ್ನು ತಿಳಿಸ್ಕೊಡ್ತೇನೆ ವೀಕ್ಷಕರೇ. ಈ ಒಂದು ಸುಲಭವಾದಂಥ ಮಂತ್ರ ಯಾವುದಪ್ಪ ಅಂದರೆ ಓಂ ಕಾಮದೇವಾಯ ನಮಃ, ಓಂ ಕಾಮದೇವಾಯ ನಮಃ. ಈ ಒಂದು ಸುಲಭವಾದಂತಹ ಮಂತ್ರವನ್ನು 108 ಸರ್ತಿ ನೀವು ಹೇಳಬೇಕಾಗ್ತದೆ ವೀಕ್ಷಕರೇ. 108 ಸರ್ತಿ ಈ ಒಂದು ಸುಲಭವಾದಂತಹ ಮಂತ್ರವನ್ನು ನೀವು ಹೇಳಬೇಕಾಗ್ತದೆ. ಸುಲಭವಾದಂತಹ ಮಂತ್ರವನ್ನು ಹೇಳಿದ ನಂತರದಲ್ಲಿ ಇದಕ್ಕೆ ಕುಂಕುಮ ಅರಸಿನವನ್ನು ಇಟ್ಟು ಎರಡು ಊದುಗಡ್ಡಿಯನ್ನು ಅಥವಾ ಗಂಧದ ಕಡ್ಡಿಯನ್ನು ಬೆಳಗಬೇಕಾಗ್ತದೆ ವೀಕ್ಷಕರೇ. ಎರಡು ಗಂಧದ ಕಡ್ಡಿಯನ್ನು ಬೆಳಗಬೇಕಾಗ್ತದೆ. ಹಾಗೆ ಒಂದು ಕರ್ಪೂರವನ್ನು ತೆಗೆದುಕೊಂಡು ಆರತಿಯನ್ನು ಬೆಳಬೇಕಾಗ್ತದೆ. ಆರತಿಯನ್ನು ಇದಕ್ಕೆ ಬೆಳಗಬೇಕಾಗ್ತದೆ. ಈ ಒಂದು ಮಂತ್ರವನ್ನು 108 ಸರ್ತಿ ಹೇಳಿ ವೀಕ್ಷಕರೇ, ನೋಡಿದ್ರಲ್ಲ. ಹಾಗೆ ಈ ಒಂದು ವಶೀಕರಣ ಮಠ ಮಠ ಮಧ್ಯಾಹ್ನ 12 ಗಂಟೆಯಿಂದ 1 ಗಂಟೆ ಒಳಗಡೆ ಮಾಡಬೇಕಾಗ್ತದೆ ವೀಕ್ಷಕರೇ. ಹಾಗೆಯೇ ಇದನ್ನು ಮಾಡೋದಕ್ಕೆ ಸೂಕ್ತವಾದಂತಹ ವಾರ ಯಾವುದಪ್ಪ ಅಂತ ನೋಡೋದಾದರೆ ಶನಿವಾರ ಈ ಒಂದು ವಶೀಕರಣವನ್ನು ಮಾಡಿ 100% ಸಕ್ಸಸ್ ಕಾಣ್ತದೆ ವೀಕ್ಷಕರೇ. ನಾನು ಸಾಕಷ್ಟು ಜನರಿಗೆ ಈ ಒಂದು ವಶೀಕರಣವನ್ನು ಮಾಡಿಕೊಟ್ಟಿದ್ದೇನೆ. ಯಾರಿಗೆ ತಮ್ಮ ಪ್ರೀತಿ ಕಳೆದುಕೊಂಡಿದ್ದಾರೋ, ತಮ್ಮ ಪ್ರೀತಿ ನಿಜ ಅಂತ ಅನಿಸ್ತಿದೆಯಲ್ಲ, ಅವರು ಖಂಡಿತವಾಗ್ಲೂ ಈ ವಶೀಕರಣವನ್ನು ಪ್ರಯೋಗ ಮಾಡ್ಬೋದು ವೀಕ್ಷಕರೇ.